General ಐಸ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಬಹಳಷ್ಟು ದಿನಗಳ ಅಂತರದಲ್ಲಿ ಮತ್ತೆ ಈಗ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀವಿ. ವಿಳಂಬ ಆಗೋದಕ್ಕೆ ಕಾರಣ ಅಂತ ಹೇಳಿದ್ರೆ, ಫೆಬ್ರವರಿ ಐದನೇ ತಾರೀಕು ನನ್ನ ಪ್ರೀತಿ ಪಾತ್ರ ಮಗಳು ಮೂವತ್ತಾರನೇ ವಯಸ್ಸಿನಲ್ಲಿ ತೀರ್ಕೊಂಡ್ಲು. ಈ ಒಂದು ಅವಧಿಯಲ್ಲಿ ನಾವು ಉಳಿಸಿಕೊಳ್ಳುವ ಸಲುವಾಗಿ ಬಹಳಷ್ಟು ಪ್ರಾಮಾಣಿಕ ಪ್ರಯತ್ನಗಳನ್ನು ಎಲ್ಲ ಮಾಡಿ ಆಯಿತು. ಸಲ ಸೋಲ ಮಾಡಿ ಎಲ್ಲೆಲ್ಲಿ ಹೇಳಿದ್ರೋ ಅಲ್ಲೆಲ್ಲ ಆಸ್ಪತ್ರೆಗಳಿಗೂ ತಿರುಗಿದ್ವಿ, ಆದರೂ ಕೂಡ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಫೆಬ್ರವರಿ ಐದನೇ ತಾರೀಕು ತನ್ನ ಮೂವತ್ತಾರನೇ ವಯಸ್ಸಿಗೆ ಆಕೆ ವಿಧಿವಶಳಾದಳು. ಈಗ ಜನಗಳನ್ನು ಎಚ್ಚರಿಸ್ತಕ್ಕಂಥ ಒಂದು ಕೆಲಸವನ್ನು ನಿಲ್ಲಿಸಬಾರದು, ಮುಂದುವರಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಉದ್ದೇಶಕ್ಕಾಗಿ ಇದೆಲ್ಲ ಆದ ನಂತರ ನಾನು ಈ ಒಂದು ಶೂಟಿಂಗ್ ಕಾರ್ಯಕ್ರಮದಲ್ಲಿ ಈಗ ಭಾಗವಹಿಸ್ತಾ ಇದ್ದೇನೆ. ಇದುವರೆಗೂ ಪ್ರಸಾರ ಆದಂಥ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿರ್ತಕ್ಕಂಥ ಬಹಳಷ್ಟು ಜನ ವೀಕ್ಷಕ ಬಂಧುಗಳು ಕೆಳಗಡೆ ನನ್ನ ಫೋನ್ ನಂಬರನ್ನು ನೋಡಿ ನನ್ನೊಟ್ಟಿಗೆ ಮಾತಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಬಹಳಷ್ಟು ಜನ ಮಾಡಿದ್ದಾರೆ. ಅವರೆಲ್ಲರ ಮಾತುಗಳಲ್ಲಿ ನನಗೆ ಅಸ್ಪಷ್ಟತೆ ಅರ್ಥ ಆಗ್ತಾ ಇದೆ. ಅವರೆಲ್ಲ ಏನಾದರೂ ಒಂದು ಲೀಡರ್ಶಿಪ್ ತಗೋಬೇಕು, ನಾನು ಜನಗಳನ್ನು ಪರಿವರ್ತನೆ ಮಾಡ್ತಕ್ಕಂಥ ದಿಕ್ಕಲ್ಲಿ, ಪರಿಸರವನ್ನು ಸಂರಕ್ಷಿಸ್ತಕ್ಕಂಥ ದಿಕ್ಕಲ್ಲಿ ಜನಜೀವನ ಪರಿಶುದ್ಧತೆಯಿಂದ ಕೂಡಿರಬೇಕು, ನನ್ನನ್ನು ಒಳಗೊಂಡು ನಾನು ಪರಿವರ್ತನೆ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳೋ ದಿಕ್ಕಲ್ಲಿ ವೀಕ್ಷಕ ಬಂಧುಗಳು ಇವತ್ತು ನನ್ನೊಟ್ಟಿಗೆ ಚರ್ಚೆ ಮಾಡ್ತಿರ್ತಾರೆ. ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಜನರಲ್ ಐಸ್ನ ಈ ಒಂದು ಕಾರ್ಯಕ್ರಮದ ವೀಕ್ಷಣೆ ವೀಕ್ಷಕ ಬಂಧುಗಳ ಮೇಲೆ ಇಷ್ಟೊಂದು ಪ್ರಭಾವ ಬೀರಿದೆಯಾ ಅಂತಕ್ಕಂಥ ಆಶ್ಚರ್ಯ ನನಗೆ ಆಗತ್ತೆ. ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಿರ್ತಾರೆ, ಸರ್ ಇದಕ್ಕೇನು ಪರಿ ಪರಿಹಾರ, ಏನು ಪರ್ಯಾಯ ಏನು ಅಂತಕ್ಕಂಥ ಆತಂಕದ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ನಾವು ಲಕ್ಷ್ಮಣ ರೇಖೆಯನ್ನು ದಾಟಿ ಬಿಟ್ಟಿದ್ದೀವಿ, ಲಕ್ಷ್ಮಣ ರೇಖೆಯನ್ನು ದಾಟಿ ಬಿಟ್ಟಿದ್ದೀವಿ. ಮುಂದೆ ಏನಾಗಬೇಕೋ, ರಾಮಾಯಣದ ಯುದ್ಧ ಏನಾಗಬೇಕೋ ಅದು ಹಾಗೇ ತೀರುತ್ತೆ. ಅದರಲ್ಲಿ ಉಳಿದು ಬೆಳೀತಕ್ಕಂಥ ದಿಕ್ಕಲ್ಲಿ, ಗಟ್ಟಿ ಕಾಳುಗಳನ್ನು ಉಳಿಸ್ಕೊಳ್ತಕ್ಕಂಥ ದಿಕ್ಕಲ್ಲಿ ಪ್ರಾಮಾಣಿಕ ಪ್ರಯತ್ನ ಸಾಗಬೇಕು ಅಂತಕ್ಕಂಥ ಮಾತನ್ನು ನಾನು ನನ್ನನ್ನು ಸಂಪರ್ಕ ಮಾಡ್ತಕ್ಕಂಥ ಎಲ್ಲ ಮಿತ್ರರಿಗೆ ನಾನು ಆ ಮಾತುಗಳನ್ನು ಹೇಳ್ತಾ ಇರ್ತೀನಿ.
ಇದು ಬಹಳಷ್ಟು ಜನ ಏನಿದು ಹೀಗೆ ಹೇಳ್ತಾ ಇದ್ದೀರಾ, ಹೀಗೆ ಹೇಳ್ತಾ ಇದ್ದೀರಾ, ಇದು ಬೇರೆ ಏನಾದರೂ ಒಳ್ಳೇದು ಹೇಳಿ, ಎಲ್ಲ ಭಯ ಇಡೋದೇ ಹೇಳ್ತಿರ್ತೀರಲ್ಲ ಅಂತ ಮಾತುಗಳನ್ನು ಬಹಳಷ್ಟು ನಮ್ಮ ಎಪಿಸೋಡೇ ಅಂತಲ್ಲ, ಬೇರೆ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಬೇರೆ ಬೇರೆಯವರು ಮಾತಾಡಿದಾಗೂ ಕೂಡ ಇದೇ ಅಭಿಪ್ರಾಯವನ್ನು ಬಹಳಷ್ಟು ಜನ ವ್ಯಕ್ತಪಡಿಸ್ತಾರೆ. ಪರ್ಸೆಂಟೇಜ್ ಕಡಿಮೆ, ಬಹಳಷ್ಟು ಜನ ನೈಂಟಿ ಪರ್ಸೆಂಟು ಸರ್ ಯಾವಾಗ ಆಗುತ್ತೆ, ಎಷ್ಟು ಬೇಗ ಆಗೋಗುತ್ತೆ, ಬೇಗ ಹೋಗ್ಬಿಡ್ಲಿ, ಹಾಳಾಗಿ ಹೋಗ್ಬಿಡ್ಲಿ, ಒಳ್ಳೇದು ಉಳಿಲಿ ಸರ್ ಅಂತಕ್ಕಂಥವ್ರು ಕೇಳೋರೇ ಜಾಸ್ತಿ. ಯಾರೋ ಜೀವನದ ಬಗ್ಗೆ ಅಭಿರುಚಿ ಇರ್ತಕ್ಕಂಥ, ಬದುಕಿರ್ಬೇಕು ಅಂತಕ್ಕಂಥವ್ರು ಯಾರೋ ಅರಿವು ಮಾಡಿರೋ ಪ್ರಾಪರ್ಟಿ, ಹಣ ಸಂಪಾದನೆ ಮಾಡಿರೋ ಹಣ, ಒಡವೆ, ವಸ್ತ್ರಗಳು ಏನಾಗ್ಬಿಡುತ್ತೋ ಎತ್ತಾಗ್ಬಿಡುತ್ತೋ ಅಂತಕ್ಕಂಥ ತವಕ ದಾ ಧಾವಂತದಲ್ಲಿ ಕೆಲವು ಜನ ಏ ಅವೆಲ್ಲ ಸುಳ್ಳು ಅವೆಲ್ಲ ಸುಳ್ಳು ಅಂತ ಅಂದ್ಕೊಂಡು ಧೈರ್ಯ ತಂದ್ಕೊಳ್ಳೋ ಕೆಲಸವನ್ನು ಅವರೇ ಮಾಡ್ಕೋತಾ ಇದ್ದಾರೆ. ಇದು ಏನಾಗ್ತಿದೆ ಅಂತಂದ್ರೆ ಜನಗಳಿಗೆ ಎಲ್ಲ ಒಂದು ಕನ್ಫ್ಯೂಷನ್ ಏನಪ್ಪಾ ಅಂತಂದ್ರೆ, ಅರವತ್ತೆರಡರಲ್ಲಿ ಹಂಗೆ ಹೇಳಿದ್ರು, ಎಂಬತ್ತೆರಡರಲ್ಲಿ ಹಿಂಗೆ ಹೇಳಿದ್ರು, ಎರಡ್ ಸಾವಿರದ ಹನ್ನೆರಡರ ಹಂಗೆ ಹಂಗೆ ಹೇಳಿದ್ರು, ಏನನ್ನ ಆಯ್ತಾ ಅಂತಕ್ಕಂಥದ್ದು ಅವ್ರ ಪ್ರಶ್ನೆ. ಇದುವರೆಗೂ ಕಾಲಜ್ಞಾನದ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಕ್ಕಂಥವರ ಇದು ಕೊರತೆ ಇತ್ತು. ಯಾವ್ಯಾವುದೋ ಆಧಾರದ ಮೇಲೆ doomsday nineteen ninety nine, Mayan ಕ್ಯಾಲೆಂಡರಿನ ಆಧಾರದ ಮೇಲೆ ಎರಡ್ ಸಾವಿರದ ಹನ್ನೆರಡು end of the world two thousand twelve end of the world ಅಂತಾನೂ ಹೇಳ್ಬಿಟ್ರು. ಇವ್ಯಾವೂ ಆಗ್ಲಿಲ್ವಲ್ಲ, ಇದು ಅಷ್ಟೇನೆ ಅಂತಕ್ಕಂಥ ನಿರ್ಧಾರಕ್ಕೆ ಜನ ಬಂದಿದ್ದಾರೆ. ಪಾಪ ಅದು ಅವರ ತಪ್ಪು ಅಲ್ಲ. ಒಂದೇನು ಅಂತಂತಂದ್ರೆ, ಮಾಯನ್ ಕ್ಯಾಲೆಂಡರನ್ನು ನಾವು ಮುಂದೆ ಇಟ್ಕೊಂಡು ಪ್ರಕೃತಿ ಪರಿಸರವನ್ನ, ನಮ್ಮ ಪ ಒಂದು ಸುತ್ತಮುತ್ತಲ ವಾತಾವರಣವನ್ನ ಜಡ್ಜ್ ಮಾಡ್ತಕ್ಕಂಥದ್ದಲ್ಲ. ಮಾಯನ್ ಕ್ಯಾಲೆಂಡರ್ ಇಲ್ಲಿ ಕೆಲಸ ಮಾಡಲ್ಲ. ಪ್ರಕೃತಿಯ ಮೇಲೆ ಮನುಷ್ಯ ಮಾಡಿರ್ತಕ್ಕಂಥ ಅನ್ಯಾಯದ ಕ್ಯಾಲೆಂಡರ್ನ ನಾವು ಮುಂದೆ ಇಟ್ಕೋಬೇಕು. ಆ ಮುಂದೆ ಇಟ್ಕೊಂಡಾಗ ಪ್ರಕೃತಿ ಪರಿಸರಕ್ಕೆ ನಾನೇನು ಧಕ್ಕೆ ಮಾಡಿದ್ದೀನಿ ಅಂತಕ್ಕಂಥದ್ರ ಆಧಾರದ ಮೇಲೆ ಭವಿಷ್ಯವನ್ನು ನಾವೇ ನಿರ್ಧಾರ ಮಾಡ್ಕೊಳ್ಬೇಕಾಗಿದೆ ಕೂಡ. ಹಾಗಾಗಿನೇ ಪ್ರಳಯ ಪುಸ್ತಕ ಏನಿದೆ, ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಪುಸ್ತಕ ಏನಿದೆ, ಆ ಪುಸ್ತಕದಲ್ಲಿ ಒಂದು ಅಂಶವನ್ನು ಅವರು ಹೇಳ್ತಾರೆ. భవిష్యత్ తెలుసుకోవడం అంటే వినాశాన్ని తెలుసుకోవడం కాదు. ಭವಿ ಭವಿಷ್ಯವನ್ನು ತಿಳ್ಕೊಳ್ಳೋದು ಅಂತಂದ್ರೆ ವಿನಾಶ ತಿಳ್ಕೊಳ್ಳೋದು ಅಂತ ಅನ್ಕೋಬೇಡಿ. ವಿನಾಶಂ కల్గకుండా ఉండడానికి, ವಿನಾಶ ಅನ್ನೋದು ಸಂಭವಿಸದೆ ಇರೋದಕ್ಕಾಗಿ మనం ఎలాంటి కృషి చేయాలో, ನಾವೆಂಥ ಕೃಷಿ ಮಾಡಬೇಕೋ తెలియచేయడానికి, ಅದನ್ನು ತಿಳಿಸೋದಕ್ಕಾಗಿ ಆ ಮಹನೀಯಲು ಅಂತ ಮಹಾನುಭಾವರು ಭವಿಷ್ಯತ್ನು ಭವಿಷ್ಯತ್ತನ್ನ ಕಾಲಜ್ಞಾನ ರೂಪಂలో మనకు అందించారు. ಕಾಲಜ್ಞಾನದ ರೂಪದಲ್ಲಿ ನಮ್ಗೆ ಅದನ್ನ ಒದಗಿಸಿ ಕೊಟ್ಟಿದ್ದಾರೆ. ಅದರ ಇದನ್ನ ಫಾಲೋ ಮಾಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅದು ನಮಗೆ ಸೇರಿದ್ದು. రాబోయే ఆపత్తులను ఆపగలమా?
ಬರುವ ಆಪತ್ತುಗಳನ್ನು ನಿಲ್ಲಿಸ್ತೀವ? జరగబోయే ಮಹಾಪ್ರಳಯಾలను ಆಪಗಲಮ? ಮುಂದೆ ಸಂಭವಿಸ್ತಕ್ಕಂಥ ಮಹಾ ಆಪತ್ತುಗಳನ್ನು ತಡೆಗಟ್ಟ ತಡೆ ತಡೆಗಟ್ಟಬಲ್ವಾ? ನಿರೋಧಿಂಚಗಲಮ? ನಿರೋಧಿಸ್ತೀವ? ಇಲ್ಲ. రానున్న వినాశాన్ని శాసించగలమా? ಅದನ್ನೇನಾದರೂ ತಡೆಯೋ ಶಕ್ತಿ, ಆ ಅರ್ಹತೆ ನಮಗಿದೆಯಾ? ಇಲ್ಲ. లేదు, అది మనం చేయడం లేదు. ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅದು. మన చేతుల్లో దైవశక్తిని ఆపే శక్తి లేదు. ದೈವಶಕ್ತಿಯನ್ನು ನಿಲ್ಲಿಸ್ತಕ್ಕಂಥ ಶಕ್ತಿ ನಮಗಿಲ್ಲ. విధిని శాసించే శక్తి మానవ మాత్రానికి లేదు. ವಿಧಿಯನ್ನ ತಪ್ಪಿಸ್ತಕ್ಕಂಥ ಶಕ್ತಿ ಮಾನವನಿಗಿಲ್ಲ. భయంకరమైన ఎండకాలంలో, ಭಯಂಕರವಾದ ಬಿಸಿಲಿನ ಕಾಲದಲ್ಲಿ, ಎಂಡ ಎಂಡ ಅಂಟು ಅರಸ್ತೆ, ಬಿಸಿಲು ಬಿಸಿಲು ಅಂತ ಕಿರುಚಿದ್ರೆ ಎಂಡ ತಗ್ಗುతుందా? ಬಿಸಿಲು ಕಮ್ಮಿ ಆಗುತ್ತಾ? ಇಲ್ಲ, ತಗ್ಗದು. ఎండ బాధించి బయట పడాలంటే, ಬಿಸಿಲಿನ ತಾಪದಿಂದ ಹೊರಗಡೆ ಬರಬೇಕು ಅಂತಂದ್ರೆ ಗೊಡಗು ಎಂತ ಅವಸರಮೋ, ಕೊಡೆ ಅಂಬ್ರೆಲಾ ಎಷ್ಟು ಅವಶ್ಯಕವೋ మనకు తెలుసు. ಬಿಸಿಲು ಜಾಸ್ತಿ ಇದ್ದಾಗ ಕೊಡೆ ಜ್ಞಾಪಕ ಬರುತ್ತೆ. ఇలాగే అన్ని సమస్యలకు ఏదో ఒక పరిహారం అన్నది ఉన్నే ఉంటుంది. ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. దాన్ని మేము కనుక్కోవాలి, ఇదే ಪರಿಹಾరం. ಬಿಸಿಲು ಜಾಸ್ತಿ ಇದ್ದಾಗ ಕೊಡೆ ಈಚೆ ತಗೊಂಬಂದು ಕೊಡೆ ಎತ್ತಿದ್ರೆ ಇದ್ದದ್ರಲ್ಲಿ ನೆರಳಲ್ಲಿ ನಡ್ಕೊಂಡು ಹೋಗ್ತೀವಿ. ಇಂಥ ಪರಿಹಾರಗಳನ್ನು ನಾವು ಯಾವುದೇ ಸಮಸ್ಯೆಗೆ ಇಂಥದನ್ನು ನಾವು ರೂಪಿಸ್ಕೋಬೇಕೇ ಹೊರತು, ಪರಿಹಾರನ ನಾವೇ ಕಂಡ್ಕೋಬೇಕೇ ಹೊರತು ಯಾರನ್ನೂ ಇದನ್ನು ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಬ್ರಹ್ಮೇಂದ್ರ ಸ್ವಾಮಿಗಳ ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾಗಿ ಅದನ್ನು ಹೇಳಿದ್ದಾರೆ.
ಹುಡ್ಕೋ ಪ್ರಯತ್ನ ಮಾಡ್ಬೇಕು.
ಮಾಡಬೇಕು ಮಾನವ ಪ್ರಯತ್ನ. ಅದಕ್ಕೆ ಏನು ಹೇಳ್ದೆ, ಶಿವ ಮತ್ತು ಶಕ್ತಿ, ಶಿವ ಮತ್ತು ಶಕ್ತಿ, ಶಿವ ಭಗವಂತ, ಶಕ್ತಿ ಮನುಷ್ಯ. ಶಿವ ಮತ್ತು ಶಕ್ತಿ ಒಂದುಗೂಡಿದರೇನೆ ಏನಾದರೂ ಮಾಡಕ್ ಸಾಧ್ಯ. ಶಿವನೇ ಏನೋ ಮಾಡ್ತಾನೆ ಅಂತ ಕೈಕೊಂಡು ಕೂತ್ಕೊಂಡ್ರೆ ಯಾರು ಪರಿಸರವನ್ನು ಸಂರಕ್ಷಣೆ ಮಾಡೋದಿಲ್ಲ. ಶಿವನ ಮೊರೆ ಹೋಗಿ ಶಿವನ ಆಶೀರ್ವಾದ ಬೇಡ್ಕೊಳ್ತಾ ನಿನ್ನ ಕಾರ್ಯನ ನೀನು ನಿರ್ವಹಿಸು, ಅದಕ್ಕೆ ದೈವ ಬಲ ಅನ್ನೋದು ಇರುತ್ತೆ, ಅದು ಉಪಯೋಗ ಪಡ್ಕೋ. ದೇವರೇ ಮಾಡ್ತಾನೆ ಅಂತ ನೀನು ಕೈಕೊಂಡು ಕೂತ್ಕೊಂಡ್ರೆ ಹಾಳಾಗೋಗೋದು ನೀನು. ಅದಕ್ಕೋಸ್ಕರ ದೈವ ಪ್ರಯತ್ನ ಮತ್ತು ಮಾನವ ಪ್ರಯತ್ನ ಎಲ್ಲವೂ ಅನಿವಾರ್ಯ ಅಂತಕ್ಕಂಥದ್ದನ್ನ ಇಲ್ಲಿ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಿಡು, ಭಗವಂತ ಇದ್ದಾನೆ, ಕಾಪಾಡ್ತಾನೆ, ಭಗವಂತ ಏನ್ ಬರ್ದವನ ಅದು ಆತದೆ ಅಂತ ನೀನು ಕೂತಿದ್ರೆ ಏನಾಗಬೇಕೋ ಅದೇ ಆತದೆ, ನೀನೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಮ್ಮ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನು ನಾವು ಹಂಚ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿಗೆ ಬಂತು. ಆದರೆ ಯಾವುದೋ ಒಂದು ದುಗುಡ ದುಮ್ಮಾನದಲ್ಲಿ ಮುಳುಗಿದ್ದರಿಂದ ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಯಿತು. ಅದಕ್ಕಾಗಿಯೇ ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಅನ್ನೋದೊಂದು ಮನಸ್ಸಿಗೆ ಒಂದು ಗಟ್ಟಿತನ ಬಂದ ಮೇಲೆ ಒಂದು ಸ್ವಲ್ಪ ಇದರ ಬಗ್ಗೆ ಮಾಡೋಣ, ಜನ ಜನತೆಗೆ ಏನಾದರೂ ಒಂದಷ್ಟು ಒಳ್ಳೆಯ ಸಂದೇಶಗಳು ಹೋಗಬೇಕು ಅಂತಕ್ಕಂಥ ದಿಕ್ಕಲ್ಲಿ ಒಂದಷ್ಟು ಬುಕ್ಕುಗಳನ್ನು ರೆಫರ್ ಮಾಡ್ತಾ ಇದ್ದೆ. ಅದರಲ್ಲಿ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ಭಕ್ತಿ ಜ್ಞಾನದ ಮಾರ್ಗ, ಅದರಿಂದ ಮುಕ್ತಿ ಮಾರ್ಗ ಹೇಗೆ ಸಿಗುತ್ತೆ ಅಂತಕ್ಕಂಥ ಒಂದು ಪುಸ್ತಕವನ್ನ ಅಧ್ಯಯನ ಮಾಡಬೇಕಾಗಿ ಬಂತು. ಅದನ್ನು ಓದಿದಾಗ ಬಹಳ ಖುಷಿ ಆಯ್ತದು. ಹಾಗೇನೆ ನನ್ನ ಅರಿವಿನ ಪ್ರವಾದಿ ಅಂತಕ್ಕಂಥ ಒಂದು ಪುಸ್ತಕವನ್ನ ಯೋಗೀಶ್ ಮಾಸ್ಟರ್ ಅಂತಕ್ಕಂಥವ್ರು ಒಂದು ಶಾಂತಿ ಪ್ರಕಾಶನ ಮಂಗಳೂರಿನವರು ಬಿಡುಗಡೆ ಮಾಡಿರ್ತಕ್ಕಂಥ ಈ ಪುಸ್ತಕವನ್ನು ಓದಿದಾಗ ಪ್ರತಿ ಮತಗಳ ಒಂದು ಸಾರವನ್ನ ಅದರಲ್ಲಿ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಆಯಿತು. ಯಾರ್ಯಾರ ದೃಷ್ಟಿನಲ್ಲಿ ಹೇಗೆ ಪರಿಸರ ಅಂದ್ರೇನು, ಸಾವು ಅಂದ್ರೇನು, ಆತ್ಮ ಅಂದ್ರೇನು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಳ್ಳೋದು. ಅವರೇ ಬಿಡುಗಡೆ ಮಾಡಿರ್ತಕ್ಕಂಥ ಪರಲೋಕ ಮತ್ತು ಭಾರತೀಯ ಧರ್ಮ ಗ್ರಂಥಗಳು ಅಂತಕ್ಕಂಥ ಒಂದು ಇದರಲ್ಲೂ ಕೂಡ ಆ ಇದಕ್ಕೆ ಸಂಬಂಧಪಟ್ಟಂಗೆ ಬಹಳ ಅದ್ಭುತವಾದ ಮಾಹಿತಿಯನ್ನ ಬರೆದಿದ್ದಾರೆ. ಮರಣದ ನಂತರ ಏನು ಅಂತಕ್ಕಂಥದ್ದು ಕೂಡ ಅದ್ಭುತ ವಿಚಾರಗಳು ಅಡಗಿರ್ತಕ್ಕಂಥ ಒಂದು ಇದನ್ನು ನಾನು ಓದುವಂಥ ಒಂದು ಪರಿಸ್ಥಿತಿ ಈ ಸಂದರ್ಭದಲ್ಲಿ ಬಂತು. ಇದರಿಂದ ಓದಿನಿಂದಾಗಿ, ಅಧ್ಯಯನದಿಂದಾಗಿ ನಾನು ಪರಿವರ್ತನೆ ಆಗ್ತಾ ಇದ್ದೇನೆ ಹೊರತು ನಿಜವಾಗೂ ಅಧ್ಯಯನ ಅನ್ನೋದು ಮಾಡದೆ ಹೋಗಿದ್ದಿದ್ರೆ ಸಾಮಾನ್ಯರಲ್ಲಿ ನಾನು ಒಬ್ಬ ಸಾಮಾನ್ಯನಾಗಿರ್ತಿದ್ನೇ ಹೊರತು ನಾನು ಈ ಥರದ ಚಿಂತನೆಗಳು ನನ್ನಲ್ಲಿ ಮೂಡಿ ಬರ್ತಿರ್ಲಿಲ್ಲ. ಎಸ್ ಎಸ್ ಎಲ್ ಸಿ ಮುಗಿಸಿ ಪಿ ಯು ಓದ್ತಿರ್ಬೇಕಾದ್ರೇನೆ ನಮಗೆ ಮುಂದಕ್ಕೆ ಓದೋಕ್ಕಾಗದೆ ಪರಿಸ್ಥಿತಿಗಳು, ಓದೋಕ್ಕಾಗದೇ ಇರೋ ಪರಿಸ್ಥಿತಿ ಬಂದಾಗ ಓದುವುದನ್ನು ಬರೆಯುವುದನ್ನು ನಿಲ್ಲಿಸದೆ ಇವತ್ತಿನವರೆಗೂ still today daily two hours ಬರೆಯೋದು, ಟೂ ಅವರ್ಸ್ ಓದೋದನ್ನು ಇವತ್ತೂ ಮಾಡ್ತಾ ಇದ್ದೀನಿ. ಅದರ ಒಂದು ಕಾರಣದಿಂದಾಗಿ ಒಂದಷ್ಟು ಜ್ಞಾನ ಸಂಪಾದನೆಗೆ ಅದು ದಾರಿಯಾಯ್ತದು. ಹಾಗಾಗಿ ಇವತ್ತು ಯಾವ ಯಾವ ಧರ್ಮ ಗ್ರಂಥಗಳಲ್ಲಿ ಏನೇನು ಹೇಳ್ತಾ ಇದ್ದಾರೆ, ಏನೇನಾಗ್ತಾ ಇದೆ ಅಂತಕ್ಕಂಥದ್ದರ ಬಗ್ಗೆ ಬಹಳ ಇದಾಯಿತು. ಅದರ ಬಗ್ಗೆ ಮಾತಾಡೋದಕ್ಕೂ ಕೂಡ ಬಹಳ ಯಾರ್ಯಾರು ಅವರವರ ಮತಸಾರಗಳಲ್ಲಿ ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ತಗೊಂಡಾಗ ಪರಲೋಕ ಚಿತ್ರಣ ಕುರಾನ್ನಲ್ಲಿ ಇದು ಕೂಡ ಈ ಪುಸ್ತಕವನ್ನು ಕೂಡ ಅಧ್ಯಯನ ಮಾಡೋದಕ್ಕೆ ದಾರಿಯಾಯಿತು. ಈಗ ದೇಶದಲ್ಲಿ, ವಿಶ್ವದಲ್ಲಿ, ದೇಶದಲ್ಲಿ ನಮ್ಮ ಧರ್ಮದ ಬಹಳಷ್ಟು ವಿಚಾರಗಳನ್ನು, ಚಿಂತನೆಗಳನ್ನು ಬೇರೆ ದೇಶಿಯವರು, ಬೇರೆ ದೇಶದ ಜನಗಳು ಅಳವಡಿಸ್ಕೊಳ್ತಾ ಇದ್ದಾರೆ. ಇಡೀ ವಿಶ್ವದ ನೂರ ನಲವತ್ತು ದೇಶಗಳಲ್ಲಿ ಯೋಗ ವಿದ್ಯೆಯನ್ನು ಕಲಿತಾ ಇದ್ದಾರೆ ಅಂತಂದ್ರೆ ಅದು ಭಾರತದ ಕೊಡುಗೆ. ಆ ಯೋಗದ ಒಂದು ಸಂಪರ್ಕಕ್ಕೆ ಬಂದಿರತಕ್ಕಂಥವ್ರು ಇರ್ಬೋದು, ಭಾರತ ದೇಶದ ಮಟ್ಟಿಗೆ ಆತ್ಮಜ್ಞಾನವನ್ನ ಸಂಪಾದನೆ ಮಾಡಿಕೊಳ್ಬೇಕು ಅಂತ ಹುಟ್ಕೊಂಡಿರ್ತಕ್ಕಂಥ ನಾನಾ ಸಂಘಟನೆಗಳು, ಸಂಸ್ಥೆಗಳು ಇವತ್ತು ಪ್ರಾಮಾಣಿಕವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ನಮಗಿಲ್ಲಿ ಏನಾಗ್ತಿದೆ ಅಂತಂದ್ರೆ, ನಾವು ಯಾರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿದವರಲ್ಲ, ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ, ಸ್ವಾತಂತ್ರ್ಯ ಬಂದಿದ್ದು ನಲವತ್ತೇಳರಲ್ಲಿ. ಸ್ವಾತಂತ್ರ್ಯ ಬಂದಿತ್ತು, ಬಂದಿದ್ದರೂ ನಾನು ವಯಸ್ಸಲ್ಲಿ ಚಿಕ್ಕವನಾದ್ದರಿಂದ ಬ್ರಿಟಿಷ್ನವರು ಆಕ್ರಮಣ ಮಾಡಿದ್ದಾರೆ, ನಾವು ಗುಲಾಮ್ತನ ಅನುಭವಿಸ್ತಾ ಇದ್ದೀವಿ ಅಂತಕ್ಕಂಥದ್ರ ಯಾವ ಕಲ್ಪನೆಗಳು ನಮಗೆ ಇರಲಿಲ್ಲ. ಹಾಗಾಗಿ ಶಾಲೆಗೆ ಬಂದ ಮೇಲೆ ನಮ್ಮನ್ನ ಗುಲಾಮತನದಲ್ಲಿ ಒಳಪಡಿಸ್ಕೊಂಡು ವ್ಯಾಪಾರದ ಹೆಸರಲ್ಲಿ ಬಂದಂಥ ಬ್ರಿಟಿಷರು ನಮ್ಮನ್ನ ಇಷ್ಟು ವರ್ಷಗಳ ಕಾಲ ಆಳಿದ್ರು. ನಮ್ಮಲ್ಲಿ ಒಡಕತನವನ್ನು ಒಡಕನ್ನ ನಿರ್ಮಾಣ ಮಾಡಿ ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನು ತಗೊಂಡು ಬಂದು ಒಡೆದು ಆಳುವ ನೀತಿಯ ಆಧಾರದ ಮೇಲೆ ನಮ್ಮ ದೇಶದಲ್ಲಿ ಇದ್ದಂಥ ಮಹಾನ್ ಮಹಾನ್ ನಾಯಕರು, ಪಾಳ್ಯಗಾರರು, ಸಾಮಂತರು, ರಾಜರುಗಳನ್ನ ಅವರಲ್ಲಿ ಡಿಸ್ಪ್ಯೂಟ್ಗಳನ್ನು ತಂದಿಟ್ಟು ಒಬ್ರನ್ನೊಬ್ರು ಕಂಡ್ರೆ ಆಗದಂಗೆ ಮಾಡಿ ಆ ಥರದ ಒಂದು ಅವಕಾಶವನ್ನು ಅವರು ಬಳಸ್ಕೊಂಡು ದೇಶವನ್ನ ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳಿದ್ರು. ಇದು ನಮಗೆ ನಂತರ ಅರ್ಥ ಆದದ್ದು. ಆ ಒಂದು ಹತ್ತಿರದ ಕಾಲದಲ್ಲಿ ನಾವಿದು ನೋಡಿದ್ರಿಂದ ಸ್ವಾತಂತ್ರ್ಯದ ಬಗ್ಗೆ ನಮಗೆ ಒಂದು ವಿಶೇಷವಾದ ಕಾಳಜಿ. ಅಂದ್ರೆ ಈ ಸ್ವಾತಂತ್ರ್ಯವನ್ನು ತಂದುಕೊಡುವ ದಿಕ್ಕಿನಲ್ಲಿ ಮದನ್ ಲಾಲ್ ಧಿಂಗ್ರಾ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಆ ನಾನಾ ಥರದ ವ್ಯಕ್ತಿಗಳು, ದೇಶ ಪ್ರೇಮಿಗಳು ಎಂಥ ಹೋರಾಟ ಮಾಡಿದ್ರು. ಮಹಾತ್ಮ ಗಾಂಧೀಜಿಯವರು ಕೂಡ ಅಹಿಂಸಾ ಅಹಿಂಸಾ ಒಂದು ಮಾರ್ಗದಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಅವರ ಅಹಿಂಸಾ ಒಂದು ಕಾರಣಕ್ಕಾಗಿಯೇ ಸ್ವಾತಂತ್ರ್ಯ ಬಂದದ್ದಲ್ಲ, ಬೇಕಾದ ಜನ ಕ್ರಾಂತಿ ಪುರುಷರು ಕ್ರಾಂತಿ ಮಾಡಿದ ಕಾರಣ ಎಲ್ಲೋ ಒಂದು ಕಡೆ ಇದು ಇದು ಆಗೋದಿಲ್ಲ, ನಾವು ಇವರಿಗೆ ದೇಶವನ್ನು ಬಿಟ್ಟುಕೊಟ್ಟು ಹೋಗ್ಬೇಕಾಗತ್ತೆ ಅಂತ ಅನ್ನೋಷ್ಟು ಬಿಟ್ಟುಕೊಟ್ಟು ಹೋಗುವಾಗೆ ದೇಶದ ಸಂಪನ್ಮೂಲವನ್ನೆಲ್ಲ ಅವರು ಕೊಳ್ಳೆ ಒಡೆದು ಹೋದರು. ಭಾರತದಂತಹ ಹತ್ತಾರು ದೇಶಗಳನ್ನು ವಸಾಹತು ಶಾಹಿ ಸಾಮ್ರಾಜ್ಯದಲ್ಲಿ ಒಳಪಡಿಸ್ಕೊಂಡು ಅವರು ದೇಶವನ್ನು ಆಳಿದ್ರು. ಅದರ ಆಧಾರದ ಮೇಲೆ ಬ್ರಿಟನ್ನಿನ ಬದುಕು ಸಾಗುತ್ತಾ ಇತ್ತು. ಇವತ್ತು ನೋಡಿ, ನಮ್ಮನ್ನು ಇನ್ನೂರು ವರ್ಷ ಗುಲಾಮರನ್ನಾಗಿ ಮಾಡಿದ ಬ್ರಿಟಿ ಬ್ರಿಟನ್ ದೇಶವನ್ನ ಇವತ್ತು ಇನ್ ಇನ್ಫೋಸಿಸ್ ನಾರಾಯಣ ಮೂರ್ತಿಯವರ ಅಳಿಯ ಆ ದೇಶದ ಪ್ರಧಾನಿಯಾಗಿದ್ದಾರೆ ಅಂತಂದ್ರೆ ಇದು ಭಾರತ ಒಂದು ದೃಢವಾದ ಹೆಜ್ಜೆ ಇಡ್ತಾ ಇದೆ ಅಂತ ಅನ್ನೋದಕ್ಕೆ ಒಂದು ಸಂಕೇತ ಅಂತಾನೆ ಹೇಳಬೇಕಾಗತ್ತೆ.